Please subscribe new viewers.
Hi guys, welcome to Moni♥Krish Creations. ಇದು ಬಂದುಬಿಟ್ಟು ಬ್ಲೌಸ್ ಪೀಸಸ್ ನಾವೇ ತಂದು ಸ್ಟಿಚ್ ಮಾಡಿರೋದು. 140 ರುಪೀಸ್ಗೆ ಬೀಳುತ್ತೆ ಇದೆಲ್ಲ. ಸೊ ಇದರಲ್ಲಿ ಎರಡು ಕಲರ್ಸ್ ಅವೈಲಬಲ್ ಇದೆ. ಇದಕ್ಕೂ ಬಂದುಬಿಟ್ಟು ಗೋಲ್ಡು ಜರಿ ಬಟ್ಟೆಲಿ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀವಿ. ಒಂದು ನಡುವೆ ಬಟರ್ಫ್ಲೈ ಥರ ಟ್ಯಾಗ್ ಬದಲಾಗಿ ಹಾಕ್ಕೊಂಡಿದ್ದೀವಿ. ಈ ಬ್ಲೌಸ್ ಬಂದುಬಿಟ್ಟು ನಾನು ಸ್ಟಿಚ್ ಮಾಡ್ಕೊಂಡಿರೋ ರೀಸನ್ ಬಂದುಬಿಟ್ಟು, ನಂದು ಹಳೆಯ ಸೀರೆ, ಈಗ ಒಂದು 10-15 ಇಯರ್ಸ್ ಬ್ಯಾಕ್ ಸೀರೆ ಇದೆ ಅಲ್ವ, ಸೊ ಅದನ್ನು ಬ್ಲೌಸು ಚೆನ್ನಾಗಿಲ್ಲ, ಆಗ್ತಿಲ್ಲ ಅಂತೇಳಿ ವೇರೇ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ಆಪೋಸಿಟ್ ಕಲರಲ್ಲಿ ನಾನು ಹೊಲ್ಕೊಂಡು ವೇರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಅದನ್ನು ತೋರಿಸ್ತೀನಿ ನಾನು. ಇದು ಅದೇ ಥರ ಬಟ್ಟೆಯಲ್ಲಿ ಇಲ್ಲೇ ನಮ್ಮೂರಲ್ಲಿ ಟೀಚರ್ ವರ್ಕ್ ಮಾಡ್ತಿದ್ದಾರೆ, ಅವ್ರು ತೊಗೊಂಡ್ಬಿಟ್ಟು ಸ್ಟಿಚ್ ಮಾಡಿಸಿರೋದು. ಸೊ ಒಂದು 20 ಪೀಸಸ್ ತಂದಿದ್ವಿ, ಅದರಲ್ಲಿ ಇನ್ನು ಮೂರೇ ನಾಲ್ಕು ಪೀಸೇ ಉಳಿದಿದ್ದಾವೆ. ಎಲ್ಲ ಕೂಡ ಸೇಲಾಗಿ ಇಲ್ಲೇ ಕೂಡ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಗೋಲ್ಡು ಪೈಪಿಂಗ್ ಕೊಟ್ಟು ಸಿಂಪಲ್ಲಾಗಿ ಟ್ಯಾಗ್ ಹಾಕ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಅವರಿಗೂ ಕೂಡ ತುಂಬ ಇಷ್ಟ ಆಯಿತು. ಮತ್ತು ನಮಗೆ ಮನೆಯಲ್ಲೇ ತುಂಬ ವರ್ಕ್ ಇರುತ್ತೆ, ಸ್ವಲ್ಪ ಫ್ರೀ ಇರೋದು ಕಡಿಮೆನೇ. ಅದರಲ್ಲೇ ಸ್ವಲ್ಪ ಫ್ರೀ ಮಾಡ್ಕೊಂಡು ನಾನು ಯೂಟ್ಯೂಬ್ಗೆ ವೀಡಿಯೋಸ್ ಹಾಕ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಟೀಚರ್ ಬಂದುಬಿಟ್ಟು ಬ್ಲೌಸ್ ಪೀಸ್ ಒಂದು 4 ಪೀಸ್ ತೊಗೊಂಡ್ರು. ಈ ಡಿಸೈನಲ್ಲಿ 2 ಪೀಸು ಮತ್ತು ನೆಕ್ಸ್ಟ್ ಬೇರೆ ಡಿಸೈನಲ್ಲಿ 2 ಪೀಸು. ಅವರು ತುಂಬ ಖುಷಿಯಾದರು. ನಾವೆಲ್ಲೋ ಹೊರಗಡೆ ಹೋಗಿ ತೊಗೊಳೋದ್ಕಿಂತ ಇಲ್ಲಿ ನಿಮ್ಮ ಹತ್ರ ನಮ್ಗೆ ಇಷ್ಟ ಆಗಿರೋದನ್ನ ಬ್ಲೌಸ್ ಪೀಸಸ್ನ ತೊಗೊಂಡು ಸ್ಟಿಚ್ ಮಾಡಿಸಿದ್ದು ತುಂಬ ಚೆನ್ನಾಗಿ ಅನ್ನಿಸ್ತಿದೆ. ಸೊ ಕಂಟಿನ್ಯೂ ಮಾಡಿ ಅಂತ ಹೇಳಿ ಖುಷಿಯಿಂದನೇ ಹೇಳಿದರು ಅವರು ಕೂಡ. ಈ ಬ್ಲೌಸ್ ಪೀಸಸ್ಗಳನ್ನ ತಂದುಬಿಟ್ಟು ನಾವು ಮಾರಾಟಕ್ಕಿಡೋ ಐಡಿಯಾ ಇರಲಿಲ್ಲ. ಇವಾಗ ನೋಡ್ತಿದ್ದೀರಲ್ಲ ಬ್ಲೌಸ್ ಪೀಸು, ಇದು ನಾನು ಯಾವುದೋ ಫಂಕ್ಷನಲ್ಲಿ ವೇರ್ ಮಾಡಿದ್ದೆ. ತುಂಬ ಹಳೆ ಸೀರೆ, ಅದಕ್ಕೆ ಮ್ಯಾಚಿಂಗಾಗಿ ವೇರ್ ಮಾಡಿದ್ದೆ ಹಾಕೊಂಬಿಟ್ಟು. ಎಲ್ಲರೂ ರೆಡಿ ಬ್ಲೌಸ್ ಅಂತ ಕೇಳ್ತಿದ್ರು. ಅಲ್ಲ, ಇದು ಬಟ್ಟೆ ತಂದುಬಿಟ್ಟು ನಾನು ಸ್ಟಿಚ್ ಮಾಡ್ಕೊಂಡಿರೋದಂತ. ಸೊ ಎಲ್ಲರೂ ನಮ್ಮ ಸಿಸ್ಟರ್ ಆಗಲಿ ಮತ್ತು ನನ್ನ ಫ್ರೆಂಡ್ಸ್ ಆಗಲಿ ಅವತ್ತು ನೋಡಿಬಿಟ್ಟು ನಮಗೂ ಇದ್ದರೆ ಹೇಳಿ ತೊಗೊತೀವಿ, ತಂದರೆ ತೊಗೊತೀವಿ, ನಾವು ತಗೊಂಡು ಸ್ಟಿಚ್ ಮಾಡಿಸ್ತೀವಿ ಅಂತ ಹೇಳಿದರು. ಹಂಗಾಗಿ ನಾವು ಫಸ್ಟು ಒಂದೇ ಥರದ ಬ್ಲೌಸ್ ತಂದ್ವಿ. ಅದೆಲ್ಲ ತಗೊಂಡು ಚೆನ್ನಾಗಿ ಸೇಲ್ ಆಗಿದ್ದಕ್ಕೆ ಮತ್ತೆ ಒಂದು 5-6 ವೆರೈಟಿ ಬ್ಲೌಸ್ ಪೀಸಸ್ನ ತಂದು ಸ್ಟಿಚ್ಚಿಗೆ ಇಟ್ಟಿದ್ದೀವಿ. ಅದ್ರ ಜೊತೆಗೆ ಫಾಲ್ಸು, ಲೈನಿಂಗು, ಲೇಸ್ಗಳು, ಜಿಗ್ಜಾಗು, ಮಿಷಿನ್ನಿಗೆ ಮತ್ತು ಟೈಲರಿಂಗ್ ಮಿಷಿನಿಗೆ ಏನು ಬೇಕೋ ಆ ಥರದ ಮೆಟೀರಿಯಲ್ಸ್ನ ಇವಾಗ ಜಸ್ಟು ಒಂದು 15 ಡೇಸ್ 1 ಮಂತಿಂದ ಸ್ಟಾರ್ಟ್ ಮಾಡಿದ್ದೀವಿ ಶಾಪಲ್ಲಿ.
ನೋಡಿ, ನಾವು ಹಳೆ ಸೀರೆ ಅಂತ ಹೇಳಿಬಿಟ್ಟು ವೇರ್ ಮಾಡ್ದಲೇ ಹಾಗೆ ಇಟ್ಟಿರೋದು. ಸೊ ಬ್ಲೌಸು ಚೆನ್ನಾಗಿರೋದ್ರಿಂದ ಹಳೆ ಸೀರೆನೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇನ್ನೂ ಒಂದೆರಡು ಸೀರೆಗೆ ನಾನು ಇದೇ ಥರ ಬ್ಲೌಸ್ನ ಮ್ಯಾಚ್ ಮಾಡಿಕೊಂಡು ವೇರ್ ಮಾಡಿದ್ದೀನಿ. ಅದನ್ನು ನೋಡೋಕ್ಕೂ ಮುಂಚೆ ಇದು ಕೆಲಸನ ಫಸ್ಟ್ ಮಾಡಿ ನೀವು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಯಾರೆಲ್ಲ ಹೊಸಬ್ರಿದ್ದೀರೋ ಸಬ್ಸ್ಕ್ರೈಬ್ ಆಗಿ, ಮತ್ತು ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಮತ್ತು ನಿಮಗೆ ಇಷ್ಟ ಆದವ್ರಿಗೆ ಶೇರ್ ಕೂಡ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರಿ ಅಲ್ವಾ, ಮತ್ತು ವಿಡಿಯೋಗೆ ಒಂದು ಲೈಕ್ ಕೂಡ ಕೊಟ್ರಿ ಅಲ್ವಾ, ಸೊ ನಿಮಗೆ ಇಷ್ಟ ಆದವರಿಗೆ ಶೇರ್ ಕೂಡ ಮಾಡಿ. ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡೋಣ. ಇದು ಬಂದುಬಿಟ್ಟು ನನ್ನ ಮೊದಲನೇ ಮಗಳು ತೊಟ್ಲು ಸೀರೆ, ಈಗ 15 ಇಯರ್ಸ್ ಬ್ಯಾಕ್ದು. ಬ್ಲೂ ಕಲರ್ ಇದೆ, ಬ್ಲ್ಯಾಕ್ ಬ್ಲೂ ಕಲರು ಮತ್ತು ಗೋಲ್ಡ್ ಜಡಿ ವರ್ಕ್ ಬಂದಿದೆ. ಇದು ಬ್ಲೌಸು ತುಂಬ ದಿನ ಆಗಿರೋದ್ರಿಂದ ನಾನು ವೇರ್ ಮಾಡ್ತಿರಲಿಲ್ಲ, ಹಾಳಾಗಿತ್ತು. ಹಾಗಾಗಿ ಇದಕ್ಕೆ ಆಪೋಸಿಟ್ ಕಲರಾಗಿ ನಾನು ರೆಡ್ ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸೊ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಿದೆ. ವೇರ್ ಮಾಡಿದಾಗ ಇದು ಹೊಸ ಸೀರೆ ಅಂತಲೇ ಕೇಳಿದರು ನನ್ನ ಫ್ರೆಂಡ್ಸು ಮತ್ತು ಇಲ್ಲೆಲ್ಲ ನನ್ನ ಸಿಸ್ಟರ್ಸು. 15 ವರ್ಷದ ಹಳೇದು ಅಂತ ಯಾರೂ ನಂಬಲಿಲ್ಲ, ಯಾಕಂದರೆ ಬ್ಲೌಸು ಟ್ರೆಂಡಿಯಾಗಿದೆ ಅಲ್ವಾ. ಸೊ ಹಾಗಾಗಿ ಹಳೆಯ ಸೀರೆಗಳಿಗೆಲ್ಲ ನಾವು ಬ್ಲೌಸ್ನ ಟ್ರೆಂಡಿಯಾಗಿ ಹಾಕ್ಕೊಂಡ್ರೆ ಸೊ ಸ್ಯಾರಿ ಲುಕ್ಕು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. 15 ವರ್ಷದ ಹಿಂದ್ಲು ಸೀರೆ ಅಂತಲೂ ಅನ್ನಿಸ್ತಾ ಇಲ್ಲ. ಸೊ ಬ್ಲೌಸು ರಿಚ್ ಮತ್ತು ಟ್ರೆಂಡಿಯಾಗಿರೋದ್ರಿಂದನ ಸೀರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲರೂ ಕೂಡ ಇದೇ ಥರ ಹೇಳಿದರು ನನಗೆ. ಅದೇ ಥರ ಇದು ಒಂದು ಸೀರೆಗೆ ನಾನು ಆಪೋಸಿಟ್ ಕಲರಲ್ಲಿ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಇದು ಹೊಸ್ದಾಗಿ ತೊಗೊಂಡಿರೋ ಸೀರೆನೇ, ಬಟ್ ಬ್ಲೌಸು ಇದ್ರಲ್ಲಿ ಬಂದಿದ್ದು ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಹಾಗಾಗಿ ನಾನು ಕಾಂಬಿನೇಷನ್ ಇರಲಿ ಅಂತೇಳಿ ನನ್ನ ಶಾಪಲ್ಲೇ ಇರೋದನ್ನೇ ನಾನು ಬ್ಲೌಸ್ನ ತೊಗೊಂಬಿಟ್ಟು ಇವಾಗಿನ latest design back boat neck ಇಟ್ಕೊಂಡ್ಬಿಟ್ಟು ನಾನು ಡಿಸೈನ್ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಕೂಡ ಬಂದಿದೆ, ಬಟ್ಟೆ ಕೂಡ ಅಷ್ಟೇ ಚೆನ್ನಾಗಿದೆ. ಈ ಥರ ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಬಿಟ್ಟು ನಾನು ಆಪೋಸಿಟ್ ಕಲರ್ ಸೀರೆಯಲ್ಲಿ ವೇರ್ ಮಾಡಿದ್ದು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಕೂಡ. ಅದು ಅವತ್ತು ಫಂಕ್ಷನ್ ಇರೋದ್ರಿಂದ ನಾನು ಹಾಕ್ಕೊಂಡಿದ್ದೆ. ಸೊ ನಮ್ಮ ವಿಲೇಜಲ್ಲಿ ದೇವರ ಫಂಕ್ಷನ್ ಇತ್ತು, ಆವಾಗ ಹಾಕ್ಕೊಂಡಿದ್ದೆ. ಸೊ ನಮ್ಮ ಸಿಸ್ಟರ್ಸು ಮತ್ತು ನನ್ನ ಮಕ್ಕಳ ಜೊತೆ ಫೋಟೋಸ್ ಕೂಡ ತಗೊಂಡಿದ್ದೆ. ಸೊ ಫೋಟೋದಲ್ಲಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಸಿಸ್ಟರ್ಸಿದು ಹೊಸ ಸೀರೆ ಮತ್ತು ಆಪೋಸಿಟ್ ಕಲರಲ್ಲಿ ಅವಳು ಸ್ಟಿಚ್ ಮಾಡಿಕೊಂಡು ವೇರ್ ಮಾಡಿದ್ಲು. ಅವಳದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಸೀರೆ. ಸೊ ಇದೇ ಥರ ನೋಡಿಬಿಟ್ಟು ಆಪೋಸಿಟ್ಟು ಕಲರಲ್ಲಿ ತುಂಬ ಜನ ಇವಾಗ ಸ್ಟಿಚ್ ಮಾಡಿಸ್ತಿದ್ದಾರೆ. ಇದೇ ಕೂಡ ಟ್ರೆಂಡಿ ಆಗಿದೆ. ನಂದು ಇದೊಂದು 10 ಇಯರ್ಸ್ ಓಲ್ಡ್ ಸ್ಯಾರಿ. ಇದು ಕೂಡ ಬ್ಲೌಸ್ ನನಗೆ ಅಷ್ಟೊಂದು ಫಿಟ್ ಆಗ್ತಿರಲಿಲ್ಲ. ಹಾಗಾಗಿ ಇದಕ್ಕೂ ಮ್ಯಾಚಿಂಗ್ ಆಗ್ತಿದೆ ಅಂತ ಹೇಳಿಬಿಟ್ಟು ನಾನು ನನ್ನ ಅಳಿಯ ಬರ್ಡೇ ಫಂಕ್ಷನ್ಗೆ ಹೋಗಿದ್ದೆ, ಅವತ್ತು ವೇರ್ ಮಾಡಿದ್ದೆ. ಈ ಸ್ಯಾರಿಗೂ ಕೂಡ ಅದು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಈ ಬ್ಲೌಸಿಂದ ಆ ಸ್ಯಾರಿ ಕೂಡ ತುಂಬ ರಿಚ್ಚಾಗಿ ಕ್ಯೂಟಾಗಿ ಕಾಣಿಸ್ತಿತ್ತು ಅಂತಲೇ ಹೇಳಬಹುದು. ಸೊ ನನಗೂ ತುಂಬ ಇಷ್ಟ ಆಯಿತು, ಅಂದ್ಕೊಂಡಿದ್ದಿಲ್ಲ ಈ ಸೀರೆಗೆ ಈ ಥರ ಚೆನ್ನಾಗಿ ಕಾಣಿಸುತ್ತೆ ಅಂತ.
ಸೊ ವಿಡಿಯೋ ನೋಡಿದ್ರಲ್ಲ ಗೈಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಗೆ ಲೈಕ್ ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಭೇಟಿ ಆಗ್ತೀನಿ. ಅದಕ್ಕೂ ಮುಂಚೆ ನಿಮಗೆ ಈ ವಿಡಿಯೋ ನೋಡಿ ಏನು ಅನ್ನಿಸ್ತಂತ ಕಮೆಂಟ್ ಹಾಕಿ. ಸೊ ನೀವು ಕಮೆಂಟ್ ಹಾಕಿ ನನಗೆ ಎಂಕರೇಜ್ ಮಾಡಿದ್ರೆ ನಾನು ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. Thank you.